ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಗರಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಡಿ ವಿ ಜಿಯವರ ಅಭಿಮಾನಿ ಹಾಗೂ ಕನ್ನಡ ಸಾಹಿತ್ಯ ಅಭಿಮಾನಿ. ರಾವಣ ತನ್ನ ತಾಯಿಗೋಸ್ಕರ ಆತ್ಮಲಿಂಗ ತರೋದಕ್ಕೆ ಹೋಗಿ ಶಿವನ ಮುಂದೆ, ಅಂದರೆ ಕೈಲಾಸದಲ್ಲಿ ತಪಸ್ ಮಾಡ್ತಾನೆ ಶಿವನ ಒಲಿಸ್ಕೊಳ್ಳೋದಕ್ಕೆ. ಆದರೆ ರಾವಣನಿಗೆ ತಾನು ಆತ್ಮಲಿಂಗನ ಶಿವನಿಂದ ಪ್ರಾಪ್ತಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ ಅನ್ನೋ ಒಂದು ಅಚಲವಾದ ನಂಬಿಕೆ ಇರ್ತದೆ. ಆ ನಂಬಿಕೆಯಿಂದ ಅವನು ತಪಸ್ ಮಾಡ್ತಾನೆ. ತಪಸ್ಸು ಭಾಳ ವರ್ಷ ನಡೀತದೆ. ಕೂತ್ಕೊಳ್ತಾನೆ, ಹುತ್ತ ಬೆಳೆಯುತ್ತೆ ಅವನ ಮೇಲೆ, ಅವನು ಗಡ್ಡ ಮೀಸೆ ಎಲ್ಲ ಬೆಳೆದು ಹುತ್ತ ಬೆಳೆದು ಭಾಳ ವರ್ಷ ಆದ್ರೂ, ಎಷ್ಟು ವರ್ಷ ಆದರೂ ಬಿಡದೆ ಶಿವನ್ನ ಒಲಿಸ್ಕೊಳ್ಬೇಕು ಅನ್ನೋ ಒಂದು ತಪಸ್ಸು ಮಾಡೇ ಮಾಡಿ ನಾನು ಆತ್ಮಲಿಂಗ ತಗೊಂಡೇ ತಗೊಳ್ತೀನಿ ಅನ್ನೋ ಅಚಲವಾದ ನಂಬಿಕೆಯಿಂದ ಅವನು ತಪಸ್ಸು ಮಾಡಿ ಆತ್ಮಲಿಂಗನ ಪ್ರಾಪ್ತಿ ಪಡ್ಕೊಳ್ ಮಾಡ್ಕೊಳ್ತಾನೆ. ಇದು ರಾವಣನ ಒಂದು ಎಕ್ಸಾಂಪಲ್ ಏನಿದೆ, ಇದು ರಾವಣನಿಗೆ ಅಚಲವಾದ ನಂಬಿಕೆ ಇತ್ತು ಶಿವನಲ್ಲಿ. ಶಿವ ಕೊಟ್ಟೇ ಕೊಡ್ತಾನೆ, ಬೇಡಿದ್ದನ್ನೆಲ್ಲ ಕೊಡ್ತಾನೆ ಅನ್ನೋ ನಂಬಿಕೆ ಅಚಲವಾಗಿ ಇತ್ತು ಅನ್ನೋದು ಒಂದು ಎಕ್ಸಾಂಪಲ್. ಇದು ಫಸ್ಟ್ ಎಕ್ಸಾಂಪಲು. ನೆಕ್ಸ್ಟ್ ಎಕ್ಸಾಂಪಲ್ ಇನ್ನೊಂದು ಕೊಡ್ತೀನಿ. ಈ ಎಕ್ಸಾಂಪಲಲ್ಲಿ ಒಬ್ಬ ಗ್ರೀಕ್ ಮೈಥಾಲಜಿನಲ್ಲಿ ಬರುವಂಥ ಒಬ್ಬ ರಾಜನ ಕತೆ. ಅವನು ಮೈದಾಸ್ ಅನ್ನೋ ಒಬ್ಬ ರಾಜ. ಆ ರಾಜ ಕೂಡ ತಪಸ್ ಮಾಡಿ ಒಂದು ವರ ಪಡ್ಕೊಳ್ತಾನೆ. ಆ ವರ ಏನಂದರೆ, ಅವನು ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅನ್ನೋ ವರ. ಆ ವರ ಪಡ್ಕೊಂಡ ಮೇಲೆ ಅವನಿಗೆ ಆ ವರದಿಂದ ಅವನು ಇನ್ನಷ್ಟು ತೊಂದರೆಗಳಿಗೆ ಸಿಕ್ಕಾಕ್ಕೊಳ್ತಾನೆ. ಅವನಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅನ್ನೋ ಆಸೆ ಇರ್ತದೆ. ಅದು ಅವನ ಮಗಳನ್ನ ಮುಟ್ತಾನೆ, ಅವಳ ಮಗಳು ಚಿನ್ನ ಆಗೋಗ್ತಾಳೆ. ಮತ್ತು ಅವನು ಊಟ ಮಾಡಬೇಕು ಅಂತ ಹೋಗಿ ಊಟ ನೀರು ಎಲ್ಲ ಮುಟ್ಟಿದ್ರೆ ಅದೆಲ್ಲ ಚಿನ್ನ ಆಗೋಗ್ತದೆ. ಅವಾಗ ಅವನಿಗನ್ಸುತ್ತೆ, ಅಯ್ಯಯ್ಯೋ ಎಂಥ ವರ ವರ ಕೇಳ್ಕೊಂಡೆ ನಾನು, ತಪ್ಪು ಮಾಡಿದೆ, ಇದು ಕೇಳಬಾರ್ದಿತ್ತು ನಾನು ಅಂತ ಅವನಿಗನ್ಸುತ್ತೆ. ಅದೇ ದೇವ್ರನ್ನ ಮತ್ತೆ ಕುರಿತು ತಪಸ್ ಮಾಡಿ, ಅದೇ ದೇವ್ರ ಬಗ್ಗೆ ಬಗ್ಗೆ ಧ್ಯಾನ ಮಾಡಿ ಆ ದೇವರಿಂದ ಮತ್ತೆ ಆ ವರನ ಕ್ಯಾನ್ಸಲ್ ಮಾಡಿಸ್ಕೊಳ್ತಾನೆ. ಇದರಲ್ಲಿ ಏನಪ್ಪ ಅರ್ಥ ಆಗುತ್ತೆ ನಮಗೆ ಅಂದರೆ, ಅವನು ಏನು ಬೇಡಬೇಕು ಅನ್ನೋದೇ ಅವನಿಗೆ ಗೊತ್ತಿರಲಿಲ್ಲ. ಅವನು ಚಿನ್ನ ಎಲ್ಲ ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅನ್ನೋ ಒಂದು ಅತಿ ಆಸೆಯಿಂದ ಅವನು ಬೇಡಿದ್ದು ತಪ್ಪು ಅನ್ನೋದೇ ಅವನಿಗೆ ಅರಿವಿರಲ್ಲ. ಈ ಎರಡೂ ಎಕ್ಸಾಂಪಲ್ನ ನಾವಿಟ್ಕೊಂಡು ಈ ಕುರಿತಾಗಿ ಡಿ ವಿ ಜಿಯವರು ಒಂದು ಮಂಕುತಿಮ್ಮನ ಕಗ್ಗದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಬನ್ನಿ ಆ ಕಗ್ಗ ನೋಡೋಣ. ಕಗ್ಗ ಹೀಗಿದೆ: ಬೇಡಿದುದ ನೀವನೀಶ್ವರನೆಂಬ ನಚ್ಚಿಲ್ಲ, ಬೇಡಲೊಳಿತಾವುದರೆಂಬುದರರಿವಿಲ್ಲ, ಕೂಡಿ ಬಂದುದನೇ ಅವನಿಚ್ಛೆ ಎಂದು ಕೊಳೆ ನೀಡುಗೆದೆ ಗಟ್ಟಿಯನು ಮಂಕುತಿಮ್ಮ ಅಂತ dvg ಹೇಳ್ತಾರೆ. ನೋಡಿ, ಮೊದಲನೇ ಎಕ್ಸಾಂಪಲ್ ನಾನೇನು ರಾವಣಂತ ಕೊಟ್ಟೆ, ಅದರಲ್ಲಿ ರಾವಣನಿಗೆ ಆತ್ಮಲಿಂಗ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ಇತ್ತು, ಅವನು ತಪಸ್ ಮಾಡ್ದ. ನಮಗೆ ನೋಡಿ dvg ಹೇಳೋದು ಬೇಡಿದುದ ನೀವನೀಶ್ವರನೆಂಬ ನಚ್ಚಿಲ್ಲ. ನಚ್ಚು ಅಂದರೆ ನಂಬಿಕೆ. ಆ ನಂಬಿಕೆ ನಮಗಿಲ್ಲ. ದೇವರು ಕೊಡ್ತಾನೆ ಅಥವಾ ಪ್ರಕೃತಿ ಅಂತ ಆಗ್ಬೋದು, ದೇವ್ರಂತ ಆಗ್ಬೋದು, ಏನಾದರೂ ಆಗ್ಬೋದು, ನೀವೇನಾದರೂ ತಿಳ್ಕೊಳ್ಳಿ. ನಾವು ಕೇಳಿದ್ದೆಲ್ಲ ಸಿಗುತ್ತೆ ಅನ್ನೋ ನಂಬಿಕೆನೇ ನಮ್ಮಲ್ಲಿಲ್ಲ. ಬೇಡಲೊಳಿತಾವುದರೆಂಬುದರ ಅರಿವಿಲ್ಲ ಅಂತಾರೆ dvg ಮುಂದಕ್ಕೆ. ಏನು ಬೇಡ್ಕೊಂಡ್ರೆ ನಮಗೆ ಒಳಿತಾಗತ್ತೆ ಅದರಿಂದ ಅನ್ನೋದ್ರ ಅರಿವೇ ನಮಗಿಲ್ಲ ಅಂತ ಹೇಳ್ತಾರೆ dvg. ಅದು ಮಿದಾಸನ ಕಥೆಯಲ್ಲಿ ಪ್ರೂವ್ ಆಗ್ತದೆ. ಅವನು ಎಲ್ಲ ಚಿನ್ನ ಮುಟ್ಟಬೇಕು ಅಂತ ಹೋಗಿ, ಮುಟ್ಟಿದ್ದೆಲ್ಲ ಚಿನ್ನವಾಗಬೇಕು ಅಂತ ಹೋಗಿ ಅವನು ಹೇಗೆ ಸಿಕ್ಕಾಕೊಳ್ತಾನೆ ಅನ್ನೋದನ್ನು dvg ಬೇಡಲೊಳಿತಾವುದರೆಂಬುದರ ಅರಿವಿಲ್ಲ, ಅರಿವೇ ನಮಗಿಲ್ಲ. ಇದರಿಂದ ಒಳಿತಾಗ್ತದೆ, ಈ ಏನೇನೋ ಬೇಡ್ತೀವಿ ನಾವು ಒಂದೊಂದು ಸರಿ, ಇದರಿಂದ ಒಳಿತಾಗ್ತದೆ ಅನ್ನೋದು ಗೊತ್ತಿಲ್ಲದೇನೆ ಬೇಡ್ತೀವಿ. ಅದು ಒಳಿತಾಗ್ಬೋದು, ಕೆಡಕಾಗ್ಬೋದು, ಅದು ಗೊತ್ತೇ ಇರಲ್ಲ ನಮಗೆ. ಅದರಿಂದ ಸಿಕ್ಕಾಕೊಳ್ತೀವಿ ಅನ್ನೋ ಅರಿವಿಲ್ದೇನೆ ನಾವು ಬೇಡ್ತೀವಿ ಅನ್ನೋದು ಒಂದು. ಕೂಡಿ ಬಂದುದನೇ ಅವನಿಚ್ಛೆ ಎಂದು ಕೊಳೆ, ನಿಮಗೆ ಏನು ಪ್ರಾಪ್ತಿ ಇದೆಯೋ, ಏನು ಕೂಡಿ ಬರ್ತದೋ ಅದೇ ಭಗವಂತನ ಇಚ್ಛೆ ಅಂದ್ ಅಂದ್ಕೊಂಡು ನೀಡುಗೆದೆ ಗಟ್ಟಿಯನು ಮಂಕುತಿಮ್ಮ, ನಿನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅದನ್ನು ಎದುರಿಸೋದು ಕಲಿ. ಇದರಿಂದ dvg ಏನು ಹೇಳಿದ್ದಾರೆ ಅಂದರೆ, ನಂಬಿಕೆ ಇಟ್ಕೊಳ್ಳಿ, ಏನು ಬೇಡ್ತೀರಿ ಅದು ಸಿಗ್ತದೆ, ದೇವ್ರು ಕೊಡ್ತಾನೆ ಅನ್ನೋ ನಂಬಿಕೆ ಇಟ್ಕೊಳ್ಳಿ. ನಂಬಿಕೆ ಜೊತೆಗೆ ಏನು ಬೇಡಬೇಕು ಅನ್ನೋ ಅರಿವು ಮೂಡಿಸ್ಕೊಳ್ಳಿ. ಅದ್ರ ಜೊತೆಗೆ ಇವೆರಡೂ ಜೊತೆಗೆ ಯಾವುದು ಸಿಗ್ತದೋ ಅದನ್ನು ಒಪ್ಪಿಕೊಂಡು ಅದನ್ನು ಅದರಲ್ಲೇ ಸಂತೋಷ ಪಡಿ ಅನ್ನೋ ಮಾತನ್ನು dvg ಇಲ್ಲಿ ಹೇಳ್ತಾರೆ. ಇದನ್ನು ನಾವು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೋದು ಅಂತ ಎಲ್ಲರೂ ಗಮನ ಕೊಡಿ. ಮತ್ತು ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.